Cartoon ಹಬ್ಬ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರಾವಳಿಯಲ್ಲಿ, ನಮ್ಮ ಕುಂದಾಪುರದ ಕಲಾಮಂದಿರದಲ್ಲಿ ಡಿಸೆಂಬರ್ ಹನ್ನೆರಡು ಮತ್ತು ಹದಿಮೂರು. ನಮ್ಮೆಲ್ಲರ ಹೆಮ್ಮೆಯ ಕರ್ನಾಟಕದ ಪ್ರತಿಭೆ ಸತೀಶ್ ಆಚಾರ್ಯ ಮತ್ತು ಅವರ ಗೆಳೆಯರು ಬಹಳ ವರ್ಷಗಳಿಂದ ನಡೆಸುತ್ತಾ ಬಂದಿರುವಂತಹ ಹಬ್ಬ ಇದು. ಬಹಳ ಅದ್ಭುತವಾದ ಒಂದು ವಿಷಯ. ಅಂಡ್ ಈ ಸಲದ ವಿಶೇಷ ಏನು ಅಂದ್ರೆ, ಈ ಕೋವಿಡ್ನ ಸಂಕಷ್ಟ ಕಾಲದಲ್ಲಿ ಅದರ ವಿರುದ್ಧ ಹೋರಾಡಿದಂತಹ ವೀರರನ್ನ ಸತ್ಕರಿಸುವ ಒಂದು ಹಬ್ಬ, ಸಂಭ್ರಮ. ಅದಲ್ಲದೆ ನಮ್ಮ ಇಂದಿನ ಯುವ ಪೀಳಿಗೆಯನ್ನ ಕಾರ್ಟೂನ್ ಕಲೆಯತ್ತ ಸೆಳೆಯುವ ಪ್ರಯತ್ನ, ಅವರನ್ನು ಪ್ರೋತ್ಸಾಹಿಸುವ ಪ್ರಯತ್ನ ಮತ್ತು ನಮ್ಮ ಸುತ್ತಮುತ್ತಲಿನ ಆಗುಹೋಗುಗಳಿಗೆ ಅವರು ಸ್ಪಂದಿಸಲೇಬೇಕಾದ ಅನಿವಾರ್ಯತೆಯನ್ನ, ಅಗತ್ಯತೆಯನ್ನ ತಿಳಿಸಿ ಹೇಳುವಂತಹ ಒಂದು ಸಂದರ್ಭ, ಒಂದು ಹಬ್ಬ. ದೇಶದ ಬಹಳ ಪ್ರಮುಖ ವ್ಯಂಗ್ಯಚಿತ್ರಕಾರರು, ಕಾರ್ಟೂನಿಸ್ಟ್ ಬರ್ತಾ ಇದ್ದಾರೆ. ನನಗೆ ಕಾರ್ಟೂನ್ ಬಹಳ ಇಷ್ಟ. ಯಾಕಂದ್ರೆ ಚಿಕ್ಕ ವಯಸ್ಸಿನಿಂದ ನಾನು ಆರ್ ಕೆ ಲಕ್ಷ್ಮಣರವರ ಕಾರ್ಟೂನ್ಗಳನ್ನು ನೋಡ್ತಾ ಬೆಳೆದಂಥವನು. ಅದು ಬಹಳ ಹಾಸ್ಯ ಪ್ರಜ್ಞೆಯ ಮತ್ತು ನಮ್ಮ ಇಂದಿನ ಪರಿಸ್ಥಿತಿಯನ್ನು ಒಂದು ಹಾಸ್ಯ ಪ್ರಜ್ಞೆಯ ಮೂಲಕ ವಿಶ್ಲೇಷಿಸುವ, ನಮ್ಮನ್ನೆಲ್ಲೋ ಯಾವ ರೀತಿ ನಾವು ಒಂದು ವಿಷಯವನ್ನು ನೋಡಬೇಕು, ನನ್ನ ಅರ್ಥೈಸ್ಕೊಳ್ಬೇಕು ಅನ್ನುವ ಒಂದು ವಿಷಯವನ್ನು ಹೇಳುವಂತಹ ಅದ್ಭುತವಾದ ಒಂದು ಕಲೆ. ಇವತ್ತಿನ ದಿನಗಳಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆ ಸತೀಶ್ ಆಚಾರ್ಯ ಅವರು ಬಹಳ ದೊಡ್ಡ ಹೆಸರನ್ನು ಮಾಡಿದ್ದಾರೆ. ಅಂಡ್ ಒಂದು ಸಮಾಜದ ಮನಸ್ಸಾಕ್ಷಿಯಾಗಿ ನಿಂತಿದ್ದಾರೆ. ಅಂಡ್ ಬಹಳ ಸಂತೋಷ. ಈ ಥರದ ಕಾರ್ಯಕ್ರಮವನ್ನ ನಡೆಸ್ತಾ ಇರಿ. ನಿಮ್ಮ ಬೆಂಬಲವಾಗಿ ನಾನು ಇರ್ತೇನೆ. ಈ ಸಲ ನನ್ನ ಆತ್ಮೀಯ ಗೆಳೆಯ ಸೋನು ಸೂದ್ ಅವರು ಇದನ್ನು ಉದ್ಘಾಟಿಸ್ತಿದ್ದಾರೆ. ಮುಂದಿನ ವರ್ಷಗಳಲ್ಲಿ ನಾನು ಭಾಗವಹಿಸ್ತೇನೆ. And Satish, you are a rock star and keep continuing, keep inspiring and keep growing like this. Thank you.